Gowri Devige Naa Paada Pooje Maaduve, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ಗೌರಿ ದೇವಿಗೆ ನಾ ಪಾದ ಪೂಜೆ ಮಾಡುವೆ, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ತಾಮಸ ಹಾರಿಣಿಗೆ ತಾವರೆ ಮಾಲೆ, ತಾಮಸ ಹಾರಿಣಿಗೆ ತಾವರೆ ಮಾಲೆ, ನಾದ ಸ್ವರೂಪಿಣಿಗೆ ನಾಗಮಲ್ಲೆ ಮಾಲೆ, ನಾದ ಸ್ವರೂಪಿಣಿಗೆ ನಾಗಮಲ್ಲೆ ಮಾಲೆ, ಕರುಣಾಪೂರನಿಗೆ ಕನಕಾಂಬರ ಮಾಲೆ, ಸುಮಂಗಳ ಗೌರಿಗೆ ಸೂಜಿ ಮಲ್ಲೆ ಮಾಲೆ, ಕರುಣಾಪೂರನಿಗೆ ಕನಕಾಂಬರ ಮಾಲೆ, ಸುಮಂಗಳ ಗೌರಿಗೆ ಸೂಜಿ ಮಲ್ಲೆ ಮಾಲೆ. ಗೌರಿ ದೇವಿಗೆ ನಾ ಪಾದ ಪೂಜೆ ಮಾಡುವೆ, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ಸಿರಿವಂತೆ ಗೌರಿಗೆ ಸೇವಂತಿ ಮಾಲೆ, ಸಿರಿವಂತೆ ಗೌರಿಗೆ ಸೇವಂತಿ ಮಾಲೆ, ಮೋಹಕ್ಷಯಕಾರಿಣಿಗೆ ಮಲ್ಲಿಗೆ ಮಾಲೆ, ಮೋಹಕ್ಷಯಕಾರಿಣಿಗೆ ಮಲ್ಲಿಗೆ ಮಾಲೆ, ಗಿರೀಶನ ರಾಣಿಗೆ ಗುಲಾಬಿಯ ಮಾಲೆ, ಗಿರೀಶನ ರಾಣಿಗೆ ಗುಲಾಬಿಯ ಮಾಲೆ, ಸುಗುಣ ಸಂಪನ್ನಗೆ ಸಂಪಂಗಿ ಮಾಲೆ, ಸುಗುಣ ಸಂಪನ್ನಗೆ ಸಂಪಂಗಿ ಮಾಲೆ. ಗೌರಿ ದೇವಿಗೆ ನಾ ಪಾದ ಪೂಜೆ ಮಾಡುವೆ, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ಮಂದಹಾಸಿನಿಗೆ ಮಾಚಿಪತ್ರೆ ಮಾಲೆ, ಮಂದಹಾಸಿನಿಗೆ ಮಾಚಿಪತ್ರೆ ಮಾಲೆ, ಕಲಿದೋಷ ಹಾರಿಣಿಗೆ ಕಾಮ ಕಸ್ತೂರಿ ಮಾಲೆ, ಕಲಿದೋಷ ಹಾರಿಣಿಗೆ ಕಾಮ ಕಸ್ತೂರಿ ಮಾಲೆ. ದಯಾಸಾದರಿಗೆ ದವನ ಪತ್ರೆ ಮಾಲೆ, ದಯಾಸಾದರಿಗೆ ದವನ ಪತ್ರೆ ಮಾಲೆ, ಬೀಜಾಕ್ಷರಿ ಗೌರಿಗೆ ಬಿಲ್ವಪತ್ರೆ ಮಾಲೆ, ಬೀಜಾಕ್ಷರ ಗೌರಿಗೆ ಬಿಲ್ವಪತ್ರೆ ಮಾಲೆ. Gowri Devige Naa Paada Pooje Maaduve, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ಸೌಭಾಗ್ಯ ಗೌರಿಗೆ ಸೂರ್ಯಕಾಂತಿ ಮಾಲೆ, ಸೌಭಾಗ್ಯ ಗೌರಿಗೆ ಸೂರ್ಯಕಾಂತಿ ಮಾಲೆ, ದಾಕ್ಷಾಯಿಣಿ ದೇವಿಗೆ ದಾಸವಾಳ ಮಾಲೆ, ದಾಕ್ಷಾಯಿಣಿ ದೇವಿಗೆ ದಾಸವಾಳ ಮಾಲೆ. ಸುಂದರಿ ಶ್ರೀ ಗೌರಿಗೆ ಸುಗಂಧರಾಜ ಮಾಲೆ, ಸುಂದರಿ ಶ್ರೀ ಗೌರಿಗೆ ಸುಗಂಧರಾಜ ಮಾಲೆ, ಪಾರ್ವತೀ ದೇವಿಗೆ ಪಾರಿಜಾತ ಮಾಲೆ, ಪಾರ್ವತೀ ದೇವಿಗೆ ಪಾರಿಜಾತ ಮಾಲೆ. Gowri Devige Naa Paada Pooje Maaduve, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ನಾಗವೇಣಿ ಗೌರಿಗೆ ನೈದಿಲಿಯ ಮಾಲೆ, ನಾಗವೇಣಿ ಗೌರಿಗೆ ನೈದಿಲೆಯ ಮಾಲೆ, ರುದ್ರದೇವ ಸತಿಗೆ ರುದ್ರಾಕ್ಷಿ ಮಾಲೆ, ರುದ್ರದೇವ ಸತಿಗೆ ರುದ್ರಾಕ್ಷ ಮಾಲೆ, ಬ್ರಹ್ಮಾಂಡ ನಾಯಕಿಗೆ ಬ್ರಹ್ಮಕಮಲ ಮಾಲೆ, ಬ್ರಹ್ಮಾಂಡ ನಾಯಕಿಗೆ ಬ್ರಹ್ಮಕಮಲ ಮಾಲೆ, ಕೇದಾರ ಗೌರಿಗೆ ಕೇದಿಗೆ ಮಾಲೆ, ಕೇದಾರ ಗೌರಿಗೆ ಕೇದಿಗೆ ಮಾಲೆ. Gowri Devige Naa Paada Pooje Maaduve, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ಸ್ವರ್ಣ ಗೌರಿಗೆ ಸುವರ್ಣ ಪುಷ್ಪಮಾಲೆ, ಸ್ವರ್ಣ ಗೌರಿಗೆ ಸುವರ್ಣ ಪುಷ್ಪಮಾಲೆ, ರಜತಾಚಲ ನಿಲಯಗೆ ರಜತ ಪುಷ್ಪಮಾಲೆ, ರಜತಾಚಲ ನಿಲಯಗೆ ರಜತ ಪುಷ್ಪಮಾಲೆ, ರಾಜರಾಜೇಶ್ವರಿಗೆ ಶ್ರೀರತ್ನಮಾಲೆ, ರಾಜರಾಜೇಶ್ವರಿಗೆ ಶ್ರೀರತ್ನಮಾಲೆ, ಕನಕ ಮಹಾಗೌರಿಗೆ ಕರಿಮಣಿ ಮಾಲೆ, ಕನಕ ಮಹಾಗೌರಿಗೆ ಕರಿಮಣಿ ಮಾಲೆ.
Gowri Devige Naa Paada Pooje Maaduve, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ಗೌರಿ ದೇವಿಗೆ ನಾ ಪಾದ ಪೂಜೆ ಮಾಡುವೆ, ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ. ಮಂಗಳಾರೂಪಿಣಿಗೆ ಶಿರಬಾಗಿ ನಮಿಸುವೆ.